ಬಾ ಕೀಳು, ಬಾ, ನಿನ್ನೂ ಮಾಡ್ತೀನಿ ಬಾ ಕೀಳು. ಎಲ್ಲ ನಮ್ಮ ಹುಡುಗರೇ.
ಸೋಲಿಲ್ಲ, ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ, ಹೇ ವೀರ, ಎದುರಾರೋ ನಿನಗೆ, ಮಣಿದೀಪ ಮಣಿಬೇಲಿ ನೀನಾದೆ ನಮಗೆ.
ತುಮಕೂರು KSRTC ಬಸ್ ನಿಲ್ದಾಣದಲ್ಲಿ ಜೈ ಭೀಮ್ ಯುವಕರು ಹಾಗೂ ಎಲ್ಲ ಆಟೋ ಡ್ರೈವರ್ಗಳು ಸೇರಿ ಸರ್ಕಾರಿ ಬಸ್ನ ಮೇಲಿರುವ ವಿಮಲ್ ಗುಟ್ಕಾ ಹಾಗೂ ವಾಕ್ಮೇಟ್ ಚಪ್ಪಲಿಗಳ ಜಾಹೀರಾತುಗಳು ಇರುವ ಸ್ಟಿಕ್ಕರ್ಗಳನ್ನು ಕಿತ್ತೆಸೆದಿದ್ದಾರೆ. ಈ ಮೂಲಕ ಸಾರ್ವಜನಿಕ ಸೊತ್ತಾದ ಬಸ್ ಮೇಲೆ ಈ ರೀತಿಯ ಸ್ಟಿಕ್ಕರ್ ಹಾಕಿ ಜನಗಳನ್ನ ಕೆಟ್ಟ ದಾರಿಗೆ ತರುವ ಕೆಲಸ ಮಾಡುತ್ತಿರುವ ಕೆಎಸ್ಆರ್ಟಿಸಿ ಬಸ್ ಡಿಪೋ ಅಧಿಕಾರಿಗಳಿಗೆ ಸರಿಯಾದ ಪಾಠ ಕಲಿಸುವಲ್ಲಿ ಯಶಸ್ವಿಯಾದರು. ಇದೇ ರೀತಿ ಪ್ರತಿಯೊಂದು ಜಿಲ್ಲೆ ಮತ್ತು ಪ್ರತಿಯೊಂದು ತಾಲೂಕಿನ ಬಸ್ ಡಿಪೋಗಳಲ್ಲಿ ಇರುವ ಸ್ಟಿಕ್ಕರ್ಗಳನ್ನು ತೆರವುಗೊಳಿಸಬೇಕು ಅಂತ ಕರೆ ನೀಡಿದ್ದಾರೆ.